ಎಲ್ಲ ವಕೀಲ ಮಿತ್ರರೇ, ಹಿರಿಯರೇ, ಇವತ್ತು ದಿವಸ ಏನು ವಕೀಲರ ಮೇಲೆ
ಸರಿ, ಆಯ್ತು. ಮಾತಾಡ್ತೀನಿ.
ವಿಡಿಯೋ ಮಾಡ್ಸಕ್ ಹೇಳಿ ಸರ್.
ಮಾಡಿರ್ತಕ್ಕಂತ ಕೇಸನ್ನ ಯಾವ ವ್ಯಕ್ತಿ ಮಾಡಿದ್ದಾರೆ, ಪೊಲೀಸ್ ಇನ್ಸ್ಪೆಕ್ಟರ್ ಅವ್ರನ್ನ ಸಸ್ಪೆಂಡ್ ಮಾಡ್ಬೇಕು ಅಂತ ನಾವೆಲ್ಲರೂ ಇಲ್ಲಿ ಸೇರಿದೀವಿ. DC ಅವರೇ, ನಿಮ್ಮ ಕಚೇರಿಯಲ್ಲಿ ಒಬ್ಬ ವ್ಯಕ್ತಿ ಅಟೆಂಡರ್ ಯಾವ್ದಾದ್ರು ಒಂದು ತಪ್ಪು ಮಾಡಿದ್ರೆ ಸಡನ್ ಆಗಿ ನೀವು ಸಸ್ಪೆಂಡ್ ಮಾಡ್ತೀಯಾ? ಅದಕ್ಕೆ ಅಧಿಕಾರ ಇದೆ ನಿಮ್ಗೆ. ಇಷ್ಟು ದೊಡ್ಡ ಮಟ್ಟದಲ್ಲಿ ಲಾಯರ್ಗಳು ಇಡೀ ರಾಜ್ಯಾದ್ಯಂತ, ತಾಲೂಕಾದ್ಯಂತ ಬಂದು ಕೂತಿರ್ತಕ್ಕಂಥವ್ರು ನಾವು, ನೀವು ಅಟ್ಲೀಸ್ಟ್ ಒಂದು ಅದು ಬಂದು ಸೌಜನ್ಯವಾಗಿ ಏನ್ ಮಾಡ್ಬೇಕು ಯಾಕ ಅಂತ ಡಿಸಿಷನ್ ತಗೊಂಡು ಹೇಳಕ್ ಆಗ್ತಿಲ್ಲ ಅಂದ್ರೆ ನೀನು ಈ ಜಿಲ್ಲೆಯನ್ನ ಯಾವ ರೀತಿ ನೀನು ಮುಂದುವರ್ಕೊಂಡು ಹೋಗ್ತೀಯಾ? ಒಂದು. ಇನ್ನೊಂದಾಗಿ ಇಲ್ಲಿ ಪೊಲೀಸರು ಎಲ್ಲ ಕೆಳಮಟ್ಟದ ಅಧಿಕಾರಿಗಳಿದ್ದಾರೆ. SP ಅವರಿಗೆ ಒಂದು ಮಾಹಿತಿ ಏನಂದ್ರೆ, ನಿಮ್ಮಲ್ಲಿ ಶಿಸ್ತು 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 ಅಂತೀರಾ. ಯಾವ ತರ ಶಿಸ್ತು? ನಿಮ್ಮಲ್ಲಿ ಒಬ್ಬ ಕಾನ್ಸ್ಟೇಬಲ್ ತಪ್ಪು ಮಾಡಿದ್ರೆ ಅವ್ರನ್ನ ಸಸ್ಪೆಂಡ್ ಮಾಡ್ತೀರಾ, ಅದು ನಿಮ್ಮ ಡಿಪಾರ್ಟ್ಮೆಂಟ್ ಮಾತ್ರ. ಆದ್ರೆ ಸಾರ್ವಜನಿಕ ವಿಚಾರದಲ್ಲಿ ತಪ್ಪು ಮಾಡಿದಾಗ ನೀವು ಸಸ್ಪೆಂಡ್ ಮಾಡಕ್ಕೆ, ಅವ್ರನ್ನ ಡಿಸ್ಮಿಸ್ ಮಾಡಕ್ಕೆ ನೀವು ಮೀನಮೇಷ ಎಣಿಸ್ತೀರಾ. ಯಾಕೆ? ಯಾಕೆ ಈ ಕ್ವಶನ್ ನಿಮ್ಗೆ? ನಿಮ್ಮ ಡಿಪಾರ್ಟ್ಮೆಂಟ್ ಎಲ್ಲ ನೋಡಿದೀನಿ, ಶಿಸ್ತು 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 ನಿಮ್ಮ ಡಿಪಾರ್ಟ್ಮೆಂಟ್ಗೆ ಮಾತ್ರನಾ, ನಮಗಿಲ್ವಾ? ಯಾಕೆ? ನಾವು ತಪ್ಪು ಮಾಡಿದ್ರೆ ಕೇಳಕ್ಕೆ ನೀವಿದ್ದೀರಾ, ನೀವು ತಪ್ಪು ಮಾಡಿದ್ರೆ ನಾವು ಕೇಳಬೇಕು. ಏನ್ ಮಾಡೋದು ಇದಕ್ಕೆ? ಯಾರು ಆನ್ಸರ್ ಕೊಡ್ತೀರಾ? ಯಾರು ಕೊಡ್ತೀರಾ? ಇಲ್ಲಿ ಎಲ್ಲ ನನ್ನ ಮಿತ್ರರಿದ್ದಾರೆ, ಪೊಲೀಸ್ ಕೆಳ ವರ್ಗದ ಕೆಳ ಮಟ್ಟದಲ್ಲಿ ಕೆಲಸ ಮಾಡ್ತಕ್ಕಂಥವ್ರು. ಅರ್ಥ ಮಾಡ್ಕೋಬೇಕು. ನಾವು ನೀವೆಲ್ಲ ಸ್ನೇಹಿತರೆ. ಆದ್ರೆ ಒಬ್ಬ ವ್ಯಕ್ತಿಗೋಸ್ಕರ ಇಷ್ಟೊಂದು ಜನ ಎಲ್ಲ ಪೊಲೀಸರು ಎಷ್ಟು ವೇಸ್ಟು, ಎಷ್ಟು ವೆಹಿಕಲ್ಗಳು ವೇಸ್ಟು, ಎಷ್ಟು ಲಾಯರ್ಗಳು ಅವರ ಫ್ಯಾಮಿಲಿ ಬಿಟ್ಟು ಇಲ್ಲಿ ಬಂದು ಕೂತ್ಕೊಂಡಿದ್ದಾರೆ. ಅರ್ಥ ಮಾಡ್ಕೋಬೇಕು. ಇದನ್ನ SP ಅವ್ರಿಗೆ ಅರ್ಥ ಆಗಲ್ವಾ? ನಿಮ್ಮ ಪ್ರತಿಷ್ಠೆನೆ ದೊಡ್ಡದ? ಏನು ಜಿಲ್ಲೆಯಾದ್ಯಂತ ಎಲ್ಲ ಆಡಳಿತ ನಾಶ ಆಗ್ಬೇಕಾ? ಬ್ಯಾಡ್ ಮೆಸೇಜ್ ಹೋಗ್ಬೇಕಾ ಸಮಾಜಕ್ಕೆ? ಅರ್ಥ ಆಗಲ್ವಾ SP ಅವರೇ? ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಇದನ್ನ ನೀವೇ ಕುತ್ಕೊಂಡು ತೀರ್ಮಾನ ಮಾಡಬೇಕಾಗಿತ್ತು, ಮಾಡಿಲ್ಲ. ಯಾಕೆ? ನಾನ್ ನೋಡಿದಾಗೆ ಒಂದೇ ಒಂದು ಸೈನ್ ಬಿಟ್ಟು ಹೋಗೋದೆ, ಒಂದು ಅರ್ಧ ಲೈನ್ ಟೈಪಿಂಗ್ ತಪ್ಪು ಮಾಡಿದ್ಕೆ ನೀವು ಸಸ್ಪೆಂಡ್ ಮಾಡ್ತೀರಾ ನಿಮ್ಮ ಅಧಿಕಾರಿಗಳನ್ನ? ಈ ದೊಡ್ಡ ಮಟ್ಟದಲ್ಲಿ 40 ಜನರ ಲಾಯರ್ ಮೇಲೆ ನೀವು ಈ ರೀತಿ FIR ಹಾಕ್ತೆ, ಎನ್ಕ್ವೈರಿ ಮಾಡಿದ್ರೆ FIR ಹಾಕಿದೀರಲ್ಲ, ನಿಮ್ಗೇನಾದ್ರು ಮಾನ ಮರ್ಯಾದೆ ಇದೆಯಾ? ಯಾಕೆ ಮಾಡಿಲ್ಲ? ಇದನ್ ಕೇಳಿದ್ರೆ ನೀವು ನಿಮ್ಮ ದರ್ಪ ದೌರ್ಜನ್ಯ ಯಾಕೆ ಬೇಕು? ನಿಮ್ದೇನೋ ಹೊಂಟೋಗುತ್ತೆ ಅಂತ ವ್ಯಕ್ತಿನ ಸಸ್ಪೆಂಡ್ ಮಾಡ್ಬೋದು, ಮತ್ತೊಂದು ಎನ್ಕ್ವೈರಿ ಮಾಡಿ ಕೇಳಿ ಈ ತರ ಮಾಡ್ಬೋದು ಅಂತ ಹೇಳ್ಬೇಕು.